ಇವತ್ತು ನೋಡಿ ನೀವು ಬಿ ಜೆ ಪಿ ಸರ್ಕಾರಗಳು ಎಲ್ಲೆಲ್ಲಿದೆ. ಇವತ್ತು ಪೆಟ್ರೋಲ್ ಡೀಸೆಲ್ ತೊಂಬತ್ಮೂರು ರೂಪಾಯಿ, ತೊಂಬತ್ನಾಲ್ಕು ರೂಪಾಯಿ, ತೊಂಬತ್ತೈದು ರೂಪಾಯಿ ಇದೆ. ಅಸ್ಸಾಂನಲ್ಲಿ ತೊಂಬತ್ತೇಳಿದೆ, ಮಧ್ಯಪ್ರದೇಶದಲ್ಲಿ ತೊಂಬತ್ಮೂರಿದೆ, ರಾಜಸ್ಥಾನದಲ್ಲಿ ತೊಂಬತ್ನಾಲ್ಕಿದೆ. ಆದರೆ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ನೂರ ಮೂರು, ನೂರ ಐದು ರೂಪಾಯಿ ಆಗ್ತಾ ಇದೆ, ಆಗಿದೆ. ಇದು ಸರ್ಕಾರ ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಂತಾರ ಇಂಥ ತೀರ್ಮಾನಗಳಿಗೆ. ಇವರು ರೈತರನ್ನು ಉದ್ಧಾರ ಮಾಡುವಂಥ ಸರ್ಕಾರನ ಇದು. ಯಾವ ಪುರುಷಾರ್ಥಕ್ಕೆ ನೀವು ಈ ರೀತಿಯಲ್ಲಿ ಮಾಡ್ತಾ ಇದ್ದೀರಿ? ಒಂದು ನೀರಾವರಿ ಯೋಜನೆ ಮಾಡ್ತಾ ಇಲ್ಲ, ಒಂದು ಸೇತುವೆ ಕಟ್ಟಲಿಲ್ಲ, ಒಂದು ರಸ್ತೆ ನಿರ್ಮಾಣ ಮಾಡಲಿಲ್ಲ, ಒಂದು ಆಸ್ಪತ್ರೆ ತೆರೆದಿಲ್ಲ, ಆಸ್ಪತ್ರೆಯಲ್ಲಿ ಯಾವುದೇ ಔಷಧಿಗಳಿಲ್ಲ. ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕ್ಲಿನಿಕ್ಗಳು ನಾನ್ನೂರ ಐವತ್ತಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ಗಳನ್ನು ತೆರೆದ್ವಿ ನಮ್ಮ ಸರ್ಕಾರದಲ್ಲಿ. ಅವ್ರಿಗೆ ವೇತನ ಕೊಡಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಕಾಲೇಜ್ ತೆರೀಲಿಲ್ಲ, ಒಂದು ಶಾಲೆ ತೆಗಿಲಿಲ್ಲ. ಯಾವ ಪುರುಷಾರ್ಥಕ್ಕೆ ನೀವು ಅಧಿಕಾರ ಆಡಳಿತವನ್ನು ಮಾಡ್ತಾ ಇದ್ದೀರಿ? ಅಲ್ರಿ, ಪರಿಶಿಷ್ಟ ಪಂಗಡದ ಬಡವರ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಗುಳುಂ ಮಾಡಿದ್ದೀರಿ. ಇದು ಚರಿತ್ರೆಯಲ್ಲಿ ಎಂದಾದರೂ ಆಗಿತ್ತ ಕರ್ನಾಟಕ ರಾಜ್ಯದಲ್ಲಿ? ಅನೇಕ ವೈಯಕ್ತಿಕ ಅಕೌಂಟ್ಗಳಿಗೆ ಹೋಗಿದೆ. ಆ ಅಕೌಂಟಲ್ಲಿ ಏನು ಮಾಡಿದ್ದಾರೆ ಶಿವಾನಂದ್ ಅವರೇ, ನಿಮ್ಗೆ ಗೊತ್ತಿಲ್ಲ, ಅದೇನೋ ಲ್ಯಾಂಬೋರ್ಗಿನಿ ಕಾರ್ ಅಂತೆ, ಲ್ಯಾಂಬೋರ್ಗಿನಿ
ಐದು ಕೋಟಿ, ನಾಲ್ಕು ಕೋಟಿ,
ಆರೇಳು ಕೋಟಿ ಆಗ್ಬೋದು ಅದು.
ಆರೇಳು ಕೋಟಿ. ಹೌದು.
ಆ ಕಾರ್ ತಗೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರ ಅಭಿವೃದ್ಧಿ ನಿಗಮದ ಒಂದು ಹಣದಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ಈ ಸರ್ಕಾರ ಇರಲಿಕ್ಕೆ ಇವತ್ತು ನೈತಿಕತೆ ಇದೆಯಾ? ಈ ಸರ್ಕಾರಕ್ಕೆ ಆಡಳಿತ ಮಾಡುವಂಥ ನೈತಿಕತೆ ಉಳಿದಿದೆಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ.